KN Rajanna ಅವರು ನಮ್ಮ ಹಾಸನದ ಉಸ್ತುವಾರಿ ಅವರ ಹೇಳಿಕೆ ಯಾವ ಮಟ್ಟದಲ್ಲಿ ಇದೆ ಅಂದರೆ ಮಾಧ್ಯಮದಲ್ಲಿ ನೋಡ್ತಿದ್ದೀವಿ, ಭಾಳಷ್ಟು ಬೇಸರ ತರ್ತಿದೆ. ಎರಡನೇದಾಗಿ, ಮುಂದೆ ಹೋಗಿ ಭೇಟಿ ಆದಕ್ಕೆ ಯಾವುದೇ ಒಂದು ವಿಷಯ ಜನತೆಯ ಸಮಸ್ಯೆ ಅವರ ಮುಂದೆ ಇಟ್ಟಾಗ ನಾಳೆ ಬನ್ನಿ ಅಂತ ಒಂದು ಉಡಾಫೆ ಉತ್ತರನ ನೀಡ್ತಾರೆ. ಇವರಿಗೆಲ್ಲ ಉಸ್ತುವಾರಿ ಮಾಡಿ ಅಂತ ಹೇಳಿ ಕೇಳ್ಕೊಂಡವ್ರು ಯಾರು? ಇಂಥ ವ್ಯಕ್ತಿಗಳು ಹಾಸನದ ಜನತೆಗೆ ಅಗತ್ಯ ಇಲ್ಲ ಅನ್ನೋದನ್ನು ನಾನು ಈ ಮಾಧ್ಯಮದ ಮೂಲಕ ತಿಳಿಸುತ್ತೇನೆ. ಅವರು ಯಾವುದೇ ಒಂದು ಉತ್ತಮವಾದ ಕೆಲಸಗಳನ್ನು ಸಹ ಜಿಲ್ಲೆಯಲ್ಲಿ ಮಾಡಿಲ್ಲ. ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ, ಎಷ್ಟು ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡಿದ್ದಾರೆ, ಏನು ಇವ್ರದ್ದು ಲಾಸ್ಟಿಗೆ ಒಂದು ಕರ್ತವ್ಯ ಮಾಡಿದ್ದಾರೆ ಅನ್ನೋದನ್ನು ಇವರು ಸಾರ್ವಜನಿಕವಾಗಿ ತಿಳಿಸ್ಬೇಕಾಗತ್ತೆ. ಆ ತಾಯಿ ಹಾಸನಾಂಬೆಯ ಒಂದು ಜಾತ್ರೆಯಲ್ಲೂ ಸಹ ಭಾಳಷ್ಟು ಸಮಸ್ಯೆ ಆಯಿತು ಹೊರತು ಯಾವುದೂ ಬಂದ ಹೊರಗಡೆಯಿಂದ ಏನು ಜನ ಬಂದರು ಅವರು ಸಹ ಖುಷಿ ಪಟ್ಟು ಹೋಗಲಿಲ್ಲ. ಇವರು ಏನು ನಮ್ಮ ಹಾಸನ ಜಿಲ್ಲೆಯ ಗೌರವನ ತೆಗೆಯೋಕ್ಕೆ ಕೂತಿದ್ದಾರೋ ಏನೋ ಅಂತ ಗೊತ್ತಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷನೂ ಸಹ ಇಂಥ ವ್ಯಕ್ತಿಗೆ ಒಂದು ಸಚಿವ ಸ್ಥಾನ ಕೊಟ್ಟಿರೋದು ದುರದೃಷ್ಟಕರ. ಅದೇ ನಮ್ಮ ತಾಲೂಕಿನ ಶಿವಲಿಂಗೇಗೌಡರು ಇದ್ದಾರೆ ಅಂತ ಅವ್ರಿಗೋ, ಜಾರಕಿಹೊಳಿ ಅಂತ ಅವ್ರಿಗೋ, ಕೃಷ್ಣ ಬೈರೇಗೌಡರು ಅಂತ ಅವ್ರಿಗೋ ಯಾರಿಗಾರ ಒಂದು ಕೊಟ್ಟು ಫಸ್ಟು ಈ ವಯ್ಯಂಗೆ ಕರೆಸ್ಕೊಂಡ್ರೆ ಒಳ್ಳೇದಂತ ನಾನು ಈ ಮಾಧ್ಯಮದ ಮೂಲಕ ತಿಳಿಸ್ತೀನಿ. ಕೆಲಸ ಮಾಡಿದಂತೂ ಏನೂ ಕಾಣ್ತಾ ಇಲ್ಲ. ಬರೀ ಏನಂದರೆ ಫೋನಲ್ಲಿ ಒಂದು 2-3 ಅಧಿಕಾರಿಗಳಿಗೆ ಮಾತಾಡ್ತಾರೆ, ರೀ ಅಲ್ಲಿ ಒತ್ತುವರಿ ಆಗಿದ್ರೆ ಅದೇನು ಮಾಡಕ್ಕೆ ಹೋಗ್ಬೇಡ್ರಿ, ಆ ಕ್ಷೇತ್ರದ ಹಂಗೆ ಬಿಡ್ರಿ, ಈ ಕ್ಷೇತ್ರದ ಹಿಂಗೆ ಬಿಡ್ರಿ ಅಂತ ಹೇಳಿ ಪ್ರಾಮಾಣಿಕವಾಗಿರೋ ಅಂಥ ಅಧಿಕಾರಿಗಳಿಗೂ ಕೆಲಸ ಮಾಡ್ದಂಗೆ ನೋಡ್ಕೋತಿದ್ದಾರೆ ಅನ್ನೋದು ಭಾಳಷ್ಟು ಮಾತು ಕೇಳಿ ಬರ್ತಿದೆ ಇವತ್ತು ಸಾರ್ವಜನಿಕ ವಲಯದಲ್ಲಿ. ಇವರು ಎಲ್ಲಿಂದ ಎಲ್ಲಿಗೂ ಪಕ್ಷ ಸಂಘಟನೆನೂ ಮಾಡಲ್ಲ. ಇವ್ರಿಗೆ ಏನಂದರೆ ಜಿ ಹುಜೂರ್ ಅಂತ ಅನ್ನಿಸ್ಕೋಬೇಕು ಅಷ್ಟೇ ಇವ್ರದ್ದು, ಬೇರೆ ಇನ್ನೇನು ಇಲ್ಲ ಇವ್ರದ್ದು. ಇವರು ಪಕ್ಷ ಸಂಘಟನೆ ಮಾಡಬೇಕು ಅಂತ ಮನಸ್ಥಿತಿ ಇರ್ತಿದ್ರೆ ಪಕ್ಷ ವಿರೋಧಿ ಹೇಳಿಕೆಗಳು ಇವರು ಸಾರ್ವಜನಿಕವಾಗಿ ನೀಡ್ತಿತ್ತಿಲ್ಲ. ಪಕ್ಷದ ಶಿಸ್ತೆ ಪಾಲಿಸದೇ ಇರೋ ರಾಜಣ್ಣ ಇನ್ನೇನು ಪಕ್ಷ ಸಂಘಟನೆ ಮಾಡ್ತಾರೆ ಹೇಳಿ? ಈಗ ನಾವು ಹೇಳೋದೇನೆಂದರೆ ಪ್ರಾಮಾಣಿಕವಾಗಿ ನಡೆದುಕೊಳ್ಬೇಕು ರಾಜಣ್ಣ ಅವರು, ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಬೇರೆ ಒಂದು ಉತ್ತಮವಾದ ಯಾವುದೇ ಒಂದು 224 ಶಾಸಕರಲ್ಲಿ ಯಾವುದೇ ಒಂದು ಶಾಸಕರಿಗೆ ಕೆಲಸ ಮಾಡುವಂಥ ಅವಕಾಶ ಮಾಡಿಕೊಡ್ಬೇಕಾಗಿ ನಾವು ಈ ಮೂಲಕ ಸಿದ್ದರಾಮಯ್ಯ ಅವರಲ್ಲಿ ಕೇಳಿಕೊಳ್ಳುತ್ತೇವೆ.